ಸರ್ಕಾರಿ ಪ್ರೌಢಶಾಲೆ, ಅಂಕಲಗಿ, ತಾಲೂಕು ಜೇವರ್ಗಿ, ಜಿಲ್ಲಾ ಕಲಬುರಗಿ. ಇವತ್ತಿನ ದಿನ SSLC ವಿದ್ಯಾರ್ಥಿಗಳಿಗಾಗಿ ಫಲಿತಾಂಶ ಸುಧಾರಣೆ, SSLC ವಾರ್ಷಿಕ ಪರೀಕ್ಷೆಯ ಒಂದು ಫಲಿತಾಂಶವನ್ನು ಉತ್ತಮಗೊಳಿಸಲು ಸುಮಾರು ಜನ RPಗಳನ್ನು, ಅಂದರೆ ವಿಷಯ ಸಂಪನ್ಮೂಲ ತಜ್ಞರನ್ನು ಕರೆಸುವುದರ ಮೂಲಕ ಮಕ್ಕಳಿಗೆ ಜ್ಞಾನ ಭಂಡಾರವನ್ನು ಹಂಚಿ ಆ ಮಕ್ಕಳಲ್ಲಿ ಉತ್ತಮ ನೈತಿಕ ಸಾಂಸ್ಕೃತಿಕ ಮೌಲ್ಯಗಳನ್ನು ಬೆಳೆಸುವುದರೊಂದಿಗೆ ಉತ್ತಮ ಫಲಿತಾಂಶ ಹೇಗೆ ಬರಬೇಕು ಅಂತಕ್ಕಂಥ ಮಾತುಗಳನ್ನು ನಮ್ಮ ಕಲಬುರಗಿ ಜಿಲ್ಲೆಯ ಸಂಪನ್ಮೂಲ ಶಿಕ್ಷಕರು ಬಹಳ ಮಾರ್ಮಿಕವಾಗಿ ಮಕ್ಕಳನ್ನು ಉದ್ದೇಶಿಸಿ ಹೇಳ್ತಕ್ಕಂತಹ ಒಂದು ಸಂದರ್ಭ. ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಶಾಲೆಯ ಮುಖ್ಯ ಗುರುಗಳು, CRPಗಳು, ಸಂಪನ್ಮೂಲ ಶಿಕ್ಷಕರು, ಕನ್ನಡ ಪಂಡಿತರು, ವಿಜ್ಞಾನ ಶಿಕ್ಷಕರು, ಇಂಗ್ಲಿಷ್ ಶಿಕ್ಷಕರು, ದೈಹಿಕ ಶಿಕ್ಷಕರು, ಹೀಗೆ ಸುಮಾರು ಶಿಕ್ಷಕರನ್ನೊಳಗೊಂಡಂತೆ ಈ ಒಂದು ವೇದಿಕೆಯ ಮೇಲೆ ತಾವು ನೋಡ್ತಾ ಇದ್ದೀರಾ. ಮಕ್ಕಳಿಂದ ಪ್ರಾರ್ಥನೆ ನಡೀತಾ ಇದೆ, ಜೊತೆಗೆ ಮಕ್ಕಳನ್ನು ಉದ್ದೇಶಿಸಿ ಬೋಧನೆ ನಡೀತಾ ಇದೆ. ತಾವು ನೋಡ್ತಾ ಇಲ್ಲಿ ಒಬ್ಬರು ಸಂಪನ್ಮೂಲ ಶಿಕ್ಷಕರು, ಇವರು ವಿಜ್ಞಾನ ಶಿಕ್ಷಕರಾದಂಥ ಸಂಗೊಂಡ YB sir ಅವರು. ಇಲ್ಲಿ ಉಳಿದಂತೆ ಎಲ್ಲ ಚಿತ್ರಕಲಾ ಶಿಕ್ಷಕರಾದಂಥ ನರೇಂದ್ರ ಕುಮಾರ್ ರಬ್ನಾಳ್ ಅವರು, ಇಂಗ್ಲಿಷ್ ಶಿಕ್ಷಕರಾದಂಥ BI Marapur sir ಅವರು. ಈ ವೇದಿಕೆಯ ಮೇಲೆ ಕನ್ನಡ ಪಂಡಿತರು ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ತಾವು ನೋಡ್ತಾ ಇದ್ದಾರೆ, ಎಲ್ಲ ಶಿಕ್ಷಕರನ್ನೂ ಒಳಗೊಂಡಂತೆ ಮಕ್ಕಳು ಒಳ್ಳೆಯ ಕಾನ್ಸಂಟ್ರೇಟ್ ಮೈಂಡ್ನಿಂದ ಅವರ ಮಾತುಗಳನ್ನು ಆಲಿಸುತ್ತಾ SSLC ಫಲಿತಾಂಶವನ್ನು ಬಹಳ ಉತ್ತಮ ರೀತಿಯಲ್ಲಿ ತಿಳಿಸಲು ಈ ವೇದಿಕೆ ಸಜ್ಜಾಗಿದೆ. ತಾವೆಲ್ಲ ನೋಡ್ತಾ ಇದ್ದಾರೆ, ಇಲ್ಲಿ ಸುಮಾರು ಗಣ್ಯಮಾನ್ಯರನ್ನು ಶ್ರೀ ಸಂಗೊಂಡ YB sir ಅವರು ಪರಿಚಯದೊಂದಿಗೆ ಅವರನ್ನು ಸ್ವಾಗತ ಮಾಡ್ತಕ್ಕಂಥ ಒಂದು ಸನ್ನಿವೇಶ. ನೋಡಿ ಇಲ್ಲೆಲ್ಲ ಹೇಗಿದ್ದಾರೆ ಅಂತ. ನೋಡಿ, ಮಗು ತನ್ನ ಅನುಭವವನ್ನು ಹಂಚಿಕೊಳ್ತಾ ಇದೆ. ಇವರ ಒಂದು ವೇದಿಕೆಯಿಂದ ಏನಾಯಿತು ಅಂತಕ್ಕಂಥದ್ದು. ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗೆ ಬಹುಮಾನವನ್ನು ನೀಡ್ತಾ ಇದ್ದಾರೆ ಗಣ್ಯಮಾನ್ಯರು. ತಾವೆಲ್ಲ ಎಲ್ಲರಿಗೂ ನೋಡೋದಕ್ಕೆ ಧನ್ಯವಾದಗಳು.